ಈಗ ತಾನೇ ನೀವು ಹೇಳ್ತಾ ಇದ್ರಿ, ಸೊ ಇದೇನು ಬರೀ ಹೂವಿನ ಹಾಸಿಗೆ ಆಗಿರಲಿಲ್ಲ ನನ್ನ ಜರ್ನಿ, ಕಲ್ಲು ಮುಳ್ಳು ಎಲ್ಲ ನಾನು ಚುಂಚ್ಕೊಂಡೇ ನಾನು ನಾನು ನಡೆದೆ ಅಂತೇಳ್ಬಿಟ್ಟು. ಸೊ ಜೊತೆಗೆ ವೃತ್ತಿ ಮತ್ಸರ. ಸೊ ನಮ್ಮಲ್ಲೇ ಇದ್ದಂಥ ಒಬ್ಬ ಸಾಮಾನ್ಯ ಡಾಕ್ಟರು ಈ ಮಟ್ಟಕ್ಕೆ ಬೆಳೆದುಬಿಟ್ಟ ಅನ್ನೊಂದಿಷ್ಟು ಹಲವಾರು ಆರೋಪಗಳು, ಜೊತೆಗೆ ಅಸೂಹೆ, ಈ ವೃತ್ತಿ ಮತ್ಸರ ಅನ್ನೋದನ್ನು ನೀವು ಎದುರಿಸ್ತೀರಿ, ಎದುರು ಎದುರೇ ಎದುರಿಸಿರ್ತೀರ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಾನು ಹಲವಾರು ಕಾನ್ಫರೆನ್ಸಸ್ಗೆ ಹೋದಾಗ, ಬೇರೆ ಬೇರೆ ರಾಜ್ಯಗಳಿಗೆ ಹೋದಾಗ, ನಮ್ಮ ಸ್ನೇಹಿತರು, ಅಂದರೆ ಅಲ್ಲೂ ಕೂಡ ನಮ್ಮ ಹೃದ್ರೋಗ ತಜ್ಞರು ಸ್ನೇಹಿತರೆಲ್ಲ ಇದ್ದಾರೆ. ಅವ್ರು ಯಾವಾಗಲೂ ಹೇಳ್ತಾರೆ, ಮಂಜು, ನೀವು ಈ ಒಂದು ಸರ್ಕಾರಿ ಆಸ್ಪತ್ರೆನ ಈ ಮಟ್ಟಕ್ಕೆ ಬೆಳೆಸ್ಬೋದು, ಇದು ಸಾಧ್ಯವಾ, ಇದು ಹೇಗೆ ಸಾಧ್ಯ ಆಯಿತು ಅನ್ನೋದನ್ನ ನೀವು ಒಂದು ಪುಸ್ತಕದ ರೂಪದಲ್ಲಿ ತರಬೇಕು, ನೀವು ಪುಸ್ತಕನೇ ಬರಿಬೇಕು. ಯಾಕೆಂದರೆ ಈ ರೀತಿ ಇವತ್ತು ಒಂದು ಸಾರ್ವಜನಿಕ ಸರ್ಕಾರಿ ಸ್ವಾಯತ್ತ ಆಸ್ಪತ್ರೆ ಇವತ್ತು ಈ ಮಟ್ಟಕ್ಕೆ ಬೆಳೆದಿರತಕ್ಕಂಥ ಆಸ್ಪತ್ರೆ ಇಡೀ ಭಾರತ ದೇಶದಲ್ಲಿ ಎಲ್ಲೂ ಇಲ್ಲ. ಮತ್ತು ಕೆಲವರು ಅಮೇರಿಕಾದಿಂದ ಎನ್ ಆರ್ ಐಸ್ ಬಂದಿದ್ದರು, ಸರ್ ಅಮೇರಿಕಾದಲ್ಲಿ ಕೂಡ ಈ ರೀತಿ ಪಬ್ಲಿಕ್ ಹಾಸ್ಪಿಟ್ಲ್ ಇಲ್ಲ ಅಂತ ಹೇಳಿ ಹೇಳ್ತಾಯಿದ್ರು. ಅಂದರೆ ಇದನ್ನೆಲ್ಲ ಮಾಡಬೇಕಾದ್ರೆ ಹಲವಾರು ಸಮಸ್ಯೆಗಳು, ಸವಾಲುಗಳು, ಅವಮಾನಗಳು, ಹ್ಯುಮಿಲಿಯೇಷನ್ ಅಂತ ಏನು ಹೇಳ್ತೀವಿ, ತುಂಬ ಇನ್ಸಲ್ಟು ಆಗಿದೆ, ತುಂಬ ಹ್ಯುಮಿಲಿಯೇಷನ್ ಆಗಿದೆ.
ಹ್ಞೂ
ಇದೇನಾಗುತ್ತೆ ಅಂದರೆ ನೀವು ಸಾಧನೆ ಮಾಡ್ತಾ ಮಾಡ್ತಾ ಇದ್ದಾಗೆ ನಿಮಗೆ ಸಾರ್ವಜನಿಕರು ನಿಮ್ಮನ್ನು ತುಂಬ ಮೆಚ್ಚ ಮೆಚ್ಕೊತಾರೆ, ಸಾರ್ವಜನಿಕರು ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಸಾರ್ವಜನಿಕರು, ರೋಗಿಗಳಂತೂ ನಿಮ್ಮನ್ನು ಯಾವಾಗಲೂ ದೇವರ ದೇವರ ಸ್ಥಾನದಲ್ಲಿಟ್ಟು ದೇವಸ್ಥಾನದ ರೀತಿಯಲ್ಲಿ ನಿಮ್ಮನ್ನು ಎಲ್ಲ ಅಭಿನಂದಿಸ್ತಾರೆ ಅಥವಾ ನಿಮ್ಗೆ ಆಶೀರ್ವಾದ ಮಾಡ್ತಾರೆ.
ದೇವ್ರ ಸ್ಥಾನದಲ್ಲಿ ಇಡ್ತಾರೆ.
ಆದರೆ ಏನಾಗುತ್ತೆ, ಸಾಮಾನ್ಯವಾಗಿ ಅದು ಬಹುಶಃ is law of nature ಅಂತಲೂ ಹೇಳ್ಬೋದು, ಅಥವಾ ಯೂನಿವರ್ಸಲ್ ಲಾ ಅಂತ ಏನಾದರೂ ಕರಿಬೋದು. ಏನಾಗುತ್ತೆ, ನಾವು ಸಾಧನೆ ಮಾಡಿದಾಗ ಮಾಡಿದಾಗೆ ಅದರ ಜೊತೆ ಜೊತೆಯಲ್ಲಿ ಮತ್ಸರ, ಅಸೂಯೆ ಇದು ಬೆಳೆಯುತ್ತೆ. ಈಗ ಪ್ರತಿಯೊಬ್ಬರೂ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗೋದಿಲ್ಲ. So it's not possible to satisfy everybody.
ಹೌದು ಹೌದು.
But ನಾನು ನೋಡಿ, ಯಾರಾದರೂ ಶನಿವಾರ ಪ್ರಮೋಷನ್ಗೆ ಅವರು ಎಲಿಜಿಬಿಲಿಟಿ ಇದ್ದರೆ ಶುಕ್ರವಾರ ಕೊಟ್ಬಿಟ್ಟಿದ್ದೀನಿ ನಾನು. ನಂತರ ಎಷ್ಟೋ ಜನ, ಸರ್ ನಾವು ಅಷ್ಟೇ ಓದಿದ್ದೇವೆ, ಅಷ್ಟೇ ನಮಗೆ ಸೇವಾ ಹಿರಿತನ ಇದೆ ಅಂದಾಗ ಅವರಿಗೆ ಸ್ಪೆಷಲ್ಲಾಗಿ ಪೋಸ್ಟ್ ಕ್ರಿಯೇಟ್ ಮಾಡಿ ಫೈನಾನ್ಸ್ ಕಮಿಟಿನಲ್ಲಿ ನಾವೇ ತೆಗೆದುಕೊಂಡೋಗಿ ಗವರ್ನಿಂಗ್ ಕೌನ್ಸಿಲಲ್ಲಿ ಅಪ್ರೂವ್ ಮಾಡಿಸಿ ಇವತ್ತು ಜಯದೇವ ಆಸ್ಪತ್ರೆಯಲ್ಲಿ ಹನ್ನೊಂದು ಕಾರ್ಡಿಯಾಲಜಿ ಯೂನಿಟ್ಸ್ ಇದೆ. ಇಡೀ ದೇಶದಲ್ಲಿ ಯಾವುದೇ ಆಸ್ಪತ್ರೆಯಲ್ಲಿ ಹನ್ನೊಂದು ಕಾರ್ಡಿಯಾಲಜಿ ಯೂನಿಟ್ ಇಲ್ಲ, ಮೂರೋ ನಾಲ್ಕು ಇರುತ್ತೆ. ಎಲ್ಲರೂ ಮೂರು ನಾಲ್ಕು ಇದರಲ್ಲೇ ವರ್ಕ್ ಮಾಡಬೇಕು. ಎಷ್ಟೋ ಸರಿ ಏನಾಗುತ್ತೆ ಅಂದರೆ ಅವರ ಸಮಕಾಲೀನರೇ ಇರ್ತಾರೆ, ಒಂದೇ ಸರಿ ಪಾಸಾಗಿರ್ತಾರೆ, ಕಾರ್ಡಿಯಾಲಜಿ ಡಿಗ್ರಿ ಅಥವಾ ಕಾರ್ಡಿಯೋಥೊರಾಸಿಕ್ ಡಿಗ್ರಿ ಒಂದೇ ದಿವಸ ಕೆಲಸಕ್ಕೆ ಸೇರಿರ್ತಾರೆ.
ಹ್ಞೂ ಹ್ಞೂ
ಬಟ್ ಒಂದು ನಾಲ್ಕು ಜನಕ್ಕೆ ಮಾತ್ರ ಸಿಕ್ಕಿರುತ್ತದು. ಈ ಹನ್ನೊಂದು ಮಾಡಿರೋದ್ರಿಂದ ಅಥವಾ ಹನ್ನೊಂದರಿಂದ ಎಲ್ಲ ಸೇರಿ ಒಂದು ಕಾರ್ಡಿಯೋ ಥೊರಾಸಿಕ್ ಎಲ್ಲ ಸೇರಿ ಇಪ್ಪತ್ತೈದು ಯೂನಿಟ್ ಇದೆ.
ಹ್ಞೂ
ಆವಾಗೇನಾಗುತ್ತೆ, ಇಪ್ಪತ್ತೈದು ಜನಕ್ಕೆ ಅದು ಫೆಸಿಲಿಟೇಟ್ ಮಾಡ್ಬೋದು, ಓನರ್ಶಿಪ್ ಬರುತ್ತೆ, ವರ್ಕು ಒಂಥರ ರೆಸ್ಪಾನ್ಸಿಬಿಲಿಟಿ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಫೆಸಿಲಿಟೇಟ್ ಮಾಡ್ಬೋದು, ಹೌದು.
ಸೊ ಈ ಇದರಲ್ಲಿ ಏನಾಯಿತು ಅಂದರೆ ಹಲವಾರು ಎರಡು ಸಾವಿರದ ಹದಿಮೂರರಲ್ಲಿ ಒಂದು ಘಟನೆ ಆಯಿತು, ನಮ್ಮನ್ನು ಇದು ಡಿಸ್ಪ್ಲೇಸ್ ಮಾಡಬೇಕು ಅಂತ.
ಹ್ಞೂ
ನಂತರ ಎರಡು ಸಾವಿರದ ಹತ್ತರಲ್ಲಿ ಆಯಿತು. ಸೊ ಆವಾಗ ನನಗೆ ಏನು ಅನ್ನಿಸ್ತಿರಲಿಲ್ಲ.
ಹ್ಞೂ
ನಂತರ ಎರಡು ಸಾವಿರದ ಇಪ್ಪತ್ತರಲ್ಲೂ ಆಯಿತು. ಸೊ ಈ ಈ ಸಾಧನೆಯ ಹಾದಿ ಏನಿದೆ ಅಂದರೆ ಯಾವಾಗಲೂ ಅಷ್ಟೇ, ಒಂದು ಸಾಧನೆ ಮಾಡಬೇಕು ಅಂದರೆ ನೋಡಿ, ಐದರ್ ಇವೆಲ್ಲನೂ ನಾವು ನಿಭಾಯಿಸಬೇಕು. ಫೇಲ್ಯೂರ್, ಕೆಲವು ಫೇಲ್ಯೂರ್ ಆಗ್ಬೋದು, ಕೆಲವು ಮಿಸ್ಟೇಕ್ಸ್ ಆಗ್ಬೋದು, ಇನ್ನು ಕೆಲವು ಇನ್ಸಲ್ಟ್ಸ್ ಆಗ್ಬೋದು, ಇನ್ನು ಕೆಲವು ಹ್ಯುಮಿಲಿಯೇಷನ್ ಆಗ್ಬೋದು, ಇನ್ನು ಕೆಲವು ರಿಜೆಕ್ಷನ್ ಆಗ್ಬೋದು. ಸೊ ಅವೆಲ್ಲ ಸೊ ಹಾಗಾಗಿ ಇಂಥ ನನಗೇನಾಯಿತು, ಅದನ್ನೆಲ್ಲ ನಾನು ಸಹಿಸ್ಕೋತಾ ಇದ್ದೆ. ನನ್ನ ಗುರಿ ಏನು, ಇದನ್ನಿನ್ನೂ ಚೆನ್ನಾಗಿ ಬೆಳೆಸಬೇಕು, ಇದನ್ನೂ ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಬೇಕು ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಬೇಕು.
ಹ್ಞೂ
ಅದಕ್ಕಿಂತ ಹೆಚ್ಚಾಗಿ ಸಾಮಾನ್ಯ ರೋಗಿಗಳಿಗೆ, ಬಂದಂಥ ರೋಗಿಗಳಿಗೆ ಹಣ ಇರಲಿ ಇಲ್ಲದೆ ಇರಲಿ, ಡಾಕ್ಯುಮೆಂಟ್ಸ್ ಇರಲಿ ಇಲ್ಲದೆ ಇರಲಿ, ಇನ್ಶೂರೆನ್ಸ್ ಇರಲಿ ಇಲ್ಲದೆ ಇರಲಿ, ಸೊ ಅಸಹಾಯಕತೆ ಇರತಕ್ಕಂಥ ರೋಗಿಗಳಿಗೆ ಚಿಕಿತ್ಸೆಯಿಂದ ವಂಚಿತರಾಗಿ ಅವ್ರು ಹೋಗಬಾರ್ದು ಅನ್ನೋ ಅದೊಂದೇ ನನಗೆ ಡ್ರೈವಿಂಗ್ ಫೋರ್ಸು.
ಹ್ಞೂ ಚಿಕಿತ್ಸೆ ಕೊಡೋದು ಯಾವತ್ತು ಯಾವತ್ತು
ಆವಾಗ ಈ ಇದರಲ್ಲಿ ನೀವು ಹೇಳಿದಾಗೆ ಸುಮಾರು ಜನ ನನಗೆ ಹೇಳದೇ ಆದರೆ ಸುಮಾರು ಜನ ನನ್ನ ಮೇಲೆ ಇಟ್ಟಿಗೆ ಎಸೆದ್ರು. ಅಂದರೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಇಟ್ಟಿಗೆ ಅಲ್ಲ. ಇನ್ನು ಕೆಲವರು ಕಲ್ಲುಗಳೆಲ್ಲನೂ ಎಸೆದ್ರು, ಇನ್ನು ಕೆಲವರು ಮುಳ್ಳೆಲ್ಲ ಹಾಕಿದರು.
ಹ್ಞೂ
ನಾನೇನು ಮಾಡಿದೆ, ಆ ಮುಳ್ಳನ್ನು ಎಲ್ಲ ತೆಗೆದಿಟ್ಟು ಅವ್ರು ಎಸೆದಂಥ ಇಟ್ಟಿಗೆ ಮತ್ತು ಕಲ್ಲಿನಿಂದಲೇ ನಾನು ಇನ್ನೂ ಹೆಚ್ಚು ಹೆಚ್ಚು ನಮ್ಮ ಆಸ್ಪತ್ರೆಗಳನ್ನು ನಾನು ಕಟ್ಟಿದೆ.
ಹ್ಞೂ
ಸೊ ಈಗ
ಯಾವತ್ತು ನಿಮಗೆ ಒಂದು ಸರಿ ಯಾವಾಗಲೂ ಅನಿಸಿದ್ದಿದೆಯಾ ಅಂದರೆ ಸಾಕಪ್ಪ ಇದು ಯಾಕೆ ಬೇಕು, ಸೊ ನಾನೇ ನಾನೇ ಒಂದು ಪ್ರೈವೇಟ್ ಆಸ್ಪತ್ರೆ ಕಟ್ಸಿ ಕಟ್ಟಿದರೆ ಸೊ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಮಾಡ್ಬೋದಿತ್ತು, ದೊಡ್ಡ ಪ್ರಮಾಣದಲ್ಲಿ ಸೇವೆ ಮಾಡ್ಬೋದಿತ್ತು, ಯಾಕೆ ಇದು ಬೇಕು ನನಗೆ, ಇಷ್ಟೆಲ್ಲ ನಾನು ಸಹಿಸ್ಕೊಂಡು ನಾ ಈ ಕೆಲಸ ಮಾಡಬೇಕಾ ಅಂತ ಯಾವಾಗಾರು ಅನಿಸಿದ್ದಿದೆಯಾ ಸಾಕು ಅಂತ?
ಇಲ್ಲ, ನನಗೆ ಡೈರೆಕ್ಟ್ರ್ ಆಗೋದಕ್ಕೆ ಮೊದಲು ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಆ ಥರ ಅನ್ನಿಸ್ತಾ ಇತ್ತು.
ಹ್ಞೂ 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 ಹ್ಞೂ
ಇಲ್ಲಿ ಆವಾಗ ಒಂಥರ ಕಲುಷಿತ ವಾತಾವರಣ,
ಹ್ಞೂ
ಅಂಥ ಎಂಕರೇಜ್ಮೆಂಟ್ ಇರಲಿಲ್ಲ ಆವಾಗ.
ಹ್ಞೂ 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 ಹ್ಞೂ
ಎರಡು ಸಾವಿರದ ಐದರಲ್ಲಿ ನಾನೇ ಬಿಡಬೇಕು ಅಂದ್ಕೊಂಡಿದ್ದೆ ನಾನು. ಸೊ ಆ ಸಂದರ್ಭದಲ್ಲಿ ನಮ್ಮ ಮಾವನವರು ನನಗೊಂದು ಅಡ್ವೈಸ್ ಮಾಡಿದರು, ಇಲ್ಲ ಬೇಡ, ಇವೆಲ್ಲ ಕಾಲಚಕ್ರ ಬದಲಾಗುತ್ತೆ, ಮುಂದೆ ಬ ಅವಕಾಶ ಸಿಗ್ಬೋದು.
ಹ್ಞೂ ಹ್ಞೂ
ಈಗ ನೀವು ಆಯಿತು, ಬೇರೆ ವಿದೇಶದಿಂದನೂ ಕೂಡ ಆಫರ್ ಇತ್ತು, ಇಲ್ಲೂ ಖಾಸಗಿ ಆಸ್ಪತ್ರೆಗಳಲ್ಲೂ ಆಫರ್ ಇತ್ತು, ಆಯಿತು ದುಡ್ಡು ಮಾಡ್ಬೋದು, ದುಡ್ಡು ಮಾಡ್ಬೋದು ಅಥವಾ ಹೆಚ್ಚಿಗೆ ಇನ್ನೂ ಬೇರೆ ಬೇರೆ ಪ್ರಿವಿಲೇಜಸ್ ಸಿಗ್ಬೋದು.
ಹ್ಞೂ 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 ಹ್ಞೂ
ಬಟ್ ಆದರೆ ಈ ಮಧ್ಯಮ ವರ್ಗದವ್ರನ್ನ ಚಿಕಿತ್ಸೆ ಮಾಡ್ತಕ್ಕಂಥ ಅವಕಾಶ ತಪ್ಪೋಗುತ್ತೆ. Because ನನಗೆ ಮೊದಲಿಂದನೂ ನನ್ನ ನಿಜವಾದ ವಿ ಐ ಪಿಸು ಯಾರಪ್ಪ ಅಂದರೆ ಜನಪ್ರತಿನಿಧಿಗಳಲ್ಲ ಅಥವಾ ಏನು ಇವರು ಯಾರು ಅಧಿಕಾರಿಗಳಲ್ಲ, ನಿಜವಾದ ವಿ ಐ ಪಿಸು ನನಗೆ ನಿಜವಾಗ್ಲೂ ಬಡವರು, ಕಡು ಬಡವರು ಅಥವಾ ಮಧ್ಯಮ ವರ್ಗದವರೇ ನಿಜವಾದ ವಿ ಐ ಪಿಸು.
ಸಾಮಾನ್ಯ. ಹ್ಞೂ ಒಂದು ರ ದೊಡ್ಡ ರಾಜಕೀಯ ಕುಟುಂಬದಿಂದ ನೀವು ಬಂದವರು, ಆ ಕುಟುಂಬದ ಸದಸ್ಯರು ಕೂಡ ನೀವು. ಸೊ ಇದು ಯಾವತ್ತೂ ನಿಮ್ಮ ಸಾಧನೆಗೆ ಅಡ್ಡಿ ಬರಲಿಲ್ವಾ ಅಥವಾ ಇದೇ ನಿಮಗೆ ಪ್ಲಸ್ ಆಯಿತಾ?
ಇಲ್ಲ, ನನಗೆ ಈಗ ನೋಡಿ, ಯಾವ್ದಾದ್ರು ಒಂದು ತುಂಬ ಒಂದು ಪ್ರಭಾವಿ ಕುಟುಂಬದ ಹಿನ್ನೆಲೆ ಇದ್ದರೆ ಅದರಿಂದ ಡಿಸ್ಅಡ್ವಾಂಟೇಜಸ್ಸೇ ಜಾಸ್ತಿ.
ಹೌದು.
ಬಹುಶಃ ನನ್ನ ವೃತ್ತಿಯಲ್ಲಿ ಕೆಲವು ಸಲ ಅಡ್ವಾಂಟೇಜಸ್ ಆಗಿರ್ಬೋದು, ಬಟ್ ಹೆಚ್ಚಿಗೆ ಡಿಸ್ಅಡ್ವಾಂಟೇಜಸ್ಸೇ ಆಗಿದೆ. ಅಂದರೆ ಪ್ರಾರಂಭದಲ್ಲಿ ಏನಾಗ್ತಾಯಿತ್ತು ಅಂದರೆ, ನಾವೇನಾದರೂ ತುಂಬ ಸಾಧನೆ ಮಾಡಿದಂಥ ಸಂದರ್ಭದಲ್ಲಿ ಕೆಲವರೆಲ್ಲ ಹೇಳೋರು, ಇಲ್ಲ ಇಲ್ಲ ಜಯದೇವ ಆಸ್ಪತ್ರೆಗೆ ಗ್ರ್ಯಾಂಟ್ಸ್ ಜಾಸ್ತಿ ಬರ್ತಾಯಿದೆ ಅಂತ.
ಹ್ಮ್
ಇಲ್ಲ, ಇನ್ಫ್ಯಾಕ್ಟ್ ಬೇರೆ ಆಸ್ಪತ್ರೆಗಳಿಗೆ ಏನು ಬರ್ತಾಯಿದೆ ಗ್ರ್ಯಾಂಟ್ಸು ಅದಕ್ಕಿಂತ ಒಂದು ಹತ್ತು ಪರ್ಸೆಂಟ್ ಕಡಿಮೆ ಬರ್ತಾಯಿದೆ ಹೊರತು ಜಾಸ್ತಿ ಇಲ್ಲ. ಸೊ ಈ ರೀತಿ ಯಾರೂ ಕೂಡ ಪ್ರಾರಂಭದಲ್ಲಿ ಕ್ರೆಡಿಟ್ ಕೊಡಲಿಕ್ಕೆ ರೆಡಿ ಇರಲಿಲ್ಲ. ಬಟ್ ಆ ಯಾವುದು ಪ್ರಭಾವಿ ರಾಜಕೀಯ ಹಿನ್ನೆಲೆಯಿಂದ ಹೊರಗಡೆ ಬಂದು ನನ್ನ ಸ್ವಂತ ಐಡೆಂಟಿಟಿ ಕ್ರಿಯೇಟ್ ಮಾಡತಕ್ಕಂಥದ್ದು ಇದೆಯಲ್ಲ, ಅದು ಬಹಳ ಚಾಲೆಂಜ್ ಇತ್ತು. ಇವಾಗ ಹೌದು ಎಲ್ಲ ಹೇಳ್ತಾರೆ, ಇವಾಗ ಅವರು ಸ್ವಂತ ಪ್ರತಿಭೆಯಿಂದಲೇ ಬಂದವರು.
ಹ್ಮ್
ಎಷ್ಟೋ ಸರಿ ನಮ್ಮ ಸಾಧನೆ ಕೂಡ ಎಷ್ಟೋ ಸರಿ ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ. ಸಾಧನೆ ಎಷ್ಟೋ ಸರಿ ಜಾಸ್ತಿ ಸಾಧನೆ ಮಾಡಿದರೆ ಅದೇ ಸಮಸ್ಯೆ ಆಗ್ಬೋದು.
ಹ್ಮ್ ಹೌದು.